Hi, welcome back to my YouTube channel ಅಲೆದಾಡುವ ಪುಟಗಳು. ನಾನಿವತ್ತು ಎರಡು ಮಕ್ಕಳ ಪುಸ್ತಕನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಎರಡು ಕೂಡ ಅಮರ ಚಿತ್ರ ಕಥಾ ಅವ್ರದ್ದು. ಇದರಲ್ಲಿ ತುಂಬ ವೆರೈಟಿ ಆಫ್ ಕತೆ ಸಿಗುತ್ತೆ ನಿಮಗೆ. ಇಲ್ಲಿ ನೋಡ್ಬೋದು ನೀವು, ತುಂಬ ವೆರೈಟೀಸ್ ಇದೆ ಇದರಲ್ಲಿ. ಕುಂಭಕರ್ಣ, ಕಾಗೆಗಳು ಮತ್ತು ಗೂಬೆಗಳು, ಗರುಡ, ಚತುರ ಬೀರ್ಬಲ್, ಗಣೇಶ, ಜಿಂಕೆಯ ಕತೆಗಳು, ಭೀಮಾ, ಹನುಮಂತ, ಇಲಿಯ ವ್ಯಾಪಾರಿ. ಇದೇ ಥರ ತುಂಬ ಬುಕ್ಸ್ಗಳನ್ನ ನೀವು ಅಮರ ಚಿತ್ರ ಕಥಾ ಅವ್ರದ್ದು ನೋಡ್ಬೋದು. ಇದರಲ್ಲಿ ನಾನು ಎರಡು ಬುಕ್ ತರಿಸಿದ್ದೀನಿ. ಒಂದು ಗಣೇಶ, ಇನ್ನೊಂದು ಚಿನ್ನದ ಮುಂಗುಸಿ.
ನಾನು ಆಗಲೇ ಹೇಳ್ದಾಗೆ ಅಮರ ಚಿತ್ರ ಕಥಾ ಅವ್ರದ್ದು ತುಂಬಾ ಬುಕ್ಸ್ ಇದೆ. ನೀವಿಲ್ಲಿ ನೋಡ್ಬೋದು, ಎಷ್ಟೊಂದು ವೆರೈಟಿ ಆಫ್ ಬುಕ್ಸ್ ಸಿಗುತ್ತೆ. ನಾನು ಅದರಲ್ಲಿ ಎರಡು ಮಾತ್ರ ತೊಗೊಬಂದಿದ್ದೀನಿ. ತುಂಬ ವೆರೈಟೀಸ್ ಇದೆ, ಎಲ್ಲದೂ ಕೂಡ ಚಿತ್ರಗಳಿದ್ದು ಎಕ್ಸ್ಪ್ಲನೇಷನ್ ಇರೋವಂಥ ಪುಸ್ತಕಗಳೇ.
ಚಿನ್ನದ ಮುಂಗುಸಿ ಬಂದು ಇದರಲ್ಲಿ ಮೂರು ಕತೆಗಳಿದ್ದಾವೆ ಒಳಗಡೆನೆ. ಒಂದು ಚಿನ್ನದ ಮುಂಗುಸಿ ಅಂತ, ಇನ್ನೊಂದು ಕತೆ ಬಂದು ಪಾರಿವಾಳದ ತ್ಯಾಗ, ಅದು ಲಾಸ್ಟ್ ಕತೆ. ಇನ್ನೊಂದು ಜ್ಞಾನಿಯಾದ ಕಟುಕ. ಈ ಮೂರು ಕತೆಗಳು ಸೇರಿ ಇದು ಚಿನ್ನದ ಮುಂಗುಸಿ ಆಗಿದೆ. ಬಟ್ ಇದು ಗಣೇಶ ಬಂದ್ಬಿಟ್ಟು ಇದು ಒಂದೇ, ಗಣೇಶ ಒಂದೇ ಕತೆ. ಇದು ತುಂಬ ಚೆನ್ನಾಗಿದೆ ಮಕ್ಕಳಿಗೆ ಎಸ್ಪೆಷಲಿ. ಆ ಪಿಕ್ಗಳನ್ನ ತೋರಿಸ್ಕೊಳ್ತಾ ಕತೆ ಹೇಳ್ಬೋದು. ಅವ್ರಿಗೆ ಪಿಕ್ಚರ್ ನೋಡ್ತಾ ಇದ್ದಂಗೆ ಒಂದು ಕತೆ ತಲೆಯಲ್ಲಿ ರೀಲ್ ಓಡ್ತಾ ಇರುತ್ತೆ. ಸಣ್ಣ ಮಕ್ಕಳಿಗೆ ಅವ್ರಿಗೆ ಓದೋಕ್ಕೆ ಕಾನ್ಸಂಟ್ರೇಟ್ ಮಾಡಬೇಕು, ಓದೋಕ್ಕೆ ಪರಿಚಯಿಸಬೇಕು ಅಂತ ಹೇಳಿದ್ರೆ ಅವರು ಈ ಪುಸ್ತಕಗಳನ್ನ ಯೂಸ್ ಮಾಡಿ ಓದೋದ್ರ ಕಡೆ ನಾವು ಗಮನ ಕೊಡಿಸ್ಬೋದು. ಅಮರ ಚಿತ್ರ ಕಥಾ ಅವ್ರದ್ದು ನಾನು ಆಗಲೇ ಹೇಳ್ದಂಗೆ ತುಂಬ ವೆರೈಟಿ ಆಫ್ ಬುಕ್ ಇದೆ. ನಾನು ಈ ಸರಿ ನನಗೆ ತೊಗೊಳ್ಬೇಕಾದ್ರೆ ಚಿನ್ನದ ಮುಂಗುಸಿ ತೊಗೊಂಬಂದೆ. ಗಣೇಶ ಬುಕ್ ಬಂದು ಹರಿವು ಅಲ್ಲಿ ತೊಗೊಂಡಿದ್ದು. ನಿಮಗೆ ಎರಡೂ ಪುಸ್ತಕಗಳು ಹರಿವು ಅಲ್ಲೂ ಸಿಗುತ್ತೆ. ಶಿವಮೊಗ್ಗದವರಾದರೆ ಪ್ರಜ್ಞಾ ಬುಕ್ ಹೌಸ್ ಗ್ಯಾಲರಿಲಿ ತುಂಬ ವೆರೈಟಿ ಆಫ್ ಬುಕ್ಸ್ ತರಿಸಿದ್ದಾರೆ ಇವಾಗ, ಅಲ್ಲಿ ಕೂಡ ನಿಮಗೆ ಸಿಗುತ್ತೆ. ನಾನು ಆಗಲೇ ಹೇಳ್ದಂಗೆ ಒಂದು ಪಿಕ್ಗೂ ಒಂದೊಂದು ಉದಾಹರಣೆಗಳಿದೆ, ಒಂದೊಂದು ಪಿಕ್ಸಲ್ಲೂ ಒಂದೊಂದು ವಿವರಣೆ ಕೊಡ್ತಾ ಹೋಗ್ತಿದ್ದಾರೆ. ಹೀಗೆ ಮಕ್ಳಿಗೆ ಓದೋಕೆ ಕೊಟ್ಟರೆ ಅವ್ರು ಪಿಕ್ಸು ನೋಡ್ತಾರೆ, ಆ ಪಿಕ್ಸ್ ನೋಡ್ತಾ ಇದ್ದಂಗೆ ಅವ್ರ ತಲೆಯಲ್ಲಿ ಒಂದು ರೀಲ್ ಥರ ಓಡ್ತಾ ಇರುತ್ತೆ. ಅದನ್ನ ನೋಡಿ ಅವರು ಆರಾಮಾಗಿ ಇದು ಮಾಡ್ಬೋದು. ಚಿನ್ನದ ಮುಂಗುಸಿ ತುಂಬ ಚೆನ್ನಾಗಿದೆ. ಈಗಾಗಲೇ ನಾನು ಕೂಡ ಓದಿ ಮುಗಿಸಿದ್ದೀನಿ ನನ್ನ ಮಗನ ಜೊತೆಗೇನೆ. ನಾನು ಆಗಲೇ ಹೇಳ್ದಂಗೆ ಚಿನ್ನದ ಮುಂಗುಸಿಲಿ ಮೂರು ಕತೆಗಳಿದೆ. ಅದರಲ್ಲಿ ಒಂದು ಚಿನ್ನದ ಮುಂಗುಸಿ ಅಂತಾನೆ. ಒಂದು ಮುಂಗುಸಿಯ ಭಾಗ ಅರ್ಧ ಚಿನ್ನ ಆಗಿರುತ್ತೆ, ಇನ್ನರ್ಧ ಮುಂಗುಸಿ ಥರ ಇರುತ್ತೆ. ಏನಪ್ಪ ಅದ್ರ ಒಳ ಕತೆ? ಹಸ್ತಿನಾಪುರದ ಒಬ್ಬ ರಾಜ ಯಾಗ ಮಾಡ್ತಾ ಇರ್ತಾನೆ. ಆಗ ಅಲ್ಲಿ ಬರೋ ಬ್ರಾಹ್ಮಣರು ಕಣ್ಣಿಗೆ ಈ ಮುಂಗುಸಿ ಕಾಣಿಸ್ಕೊಳ್ಳುತ್ತೆ. ಅದು ಏನೋ ಹುಡುಕ್ತಾ ಇರುತ್ತೆ. ಅವರು ಏನು ಹುಡುಕ್ತಿದ್ಯಾ ಅಂತ ಹೇಳಿದಾಗ ಮುಂಗುಸಿ ಒಂದು ಕತೆ ಹೇಳುತ್ತೆ. ಯಾವ ಕತೆ ಅದು? ಅರ್ಧ ಭಾಗ ಹೇಗೆ ಗೋಲ್ಡ್ ಆಯಿತು, ಬಂಗಾರದ್ದಾಯಿತು ಅನ್ನೋ ಕತೆ ಹೇಳುತ್ತೆ. ಅದನ್ನು ತಿಳ್ಕೊಳ್ಳೋಕ್ಕೆ ನೀವು ಈ ಪುಸ್ತಕ ಓದಲೇಬೇಕು. ಇನ್ನೊಂದು ಬಂದ್ಬಿಟ್ಟು ನಾ ಹೇಳಿದ್ದು ಪೇರೆಂಟ್ಸ್ನ ಇದು ಮಾಡೋದ್ರ ಬಗ್ಗೆ, ಜ್ಞಾನಿಯಾದ ಕಟುಕ ಅಂತ.
ಒಬ್ಬ ಸನ್ಯಾಸತ್ವ ತಗೊಳ್ಬೇಕು, ಅವನಿಗೇನೋ ಜ್ಞಾನ ಬೇಕು ಅಂತ ಹೇಳ್ಬಿಟ್ಟು ವೃದ್ಧ ತಂದೆ ತಾಯಿಗಳನ್ನ ಬಿಟ್ಟು ಅವನು ಜ್ಞಾನ ಪಡಿಬೇಕು ಅಂತ ಹೋಗ್ತಾನೆ. ಬಟ್ ಅವನಿಗಿಂತ ಜಾಸ್ತಿ ಪ್ರಾಣಿ ಹಿಂಸೆ ಮಾಡೋ ಕಟಕಂಗೆ ಜ್ಞಾನ ಒಲ್ದಿರುತ್ತೆ. ಯಾಕೆ ಅಂದರೆ ಅವನು ಅವ್ನು ನಂಬಿ ಬಂದಿರೋರನ್ನ ಚೆನ್ನಾಗಿ ನೋಡ್ಕೋತಿರ್ತಾನೆ. ಬಟ್ ಜ್ಞಾನಿ ಆಗಬೇಕು ಅಂತ ಹೋದವನು ತನ್ನ ತಂದೆ ತಾಯಿನ ನಡು ನೀರಲ್ಲಿ ಬಿಟ್ಟು ಹೋಗಿರ್ತಾನೆ. ಹಾಗಾಗಿ ಅವನಿಗಿಂತ ಕಟುಕ ಆದ್ರೂ ತನ್ನನ್ನು ನಂಬಿ ಬಂದವ್ರನ್ನ ನಡ್ಸ್ಕೊಂಡು ಹೋದ್ನಲ್ಲ, ಅವನೇ ಶ್ರೇಷ್ಠ ಅನ್ನೋದು ಈ ಕತೆ ಮುಖಾಂತರ ಗೊತ್ತಾಗತ್ತೆ. ಇನ್ನೊಂದು ಪಾರಿವಾಳದ ತ್ಯಾಗ. ಒಬ್ಬ ಬೇಡ ಪಾರಿವಾಳಗಳನ್ನ, ಹಕ್ಕಿಗಳನ್ನ ಹಿಡಿದು ಸಾಯಿಸಿ ಅದನ್ನು ಮಾರಿ ತನ್ನ ಜೀವನ ಸಾಗಿಸ್ತಾ ಇರ್ತಾನೆ. ಅಂಥವನು ಒಂದು ಸರಿ ತಾನೇ ಸಾವಿನ ಬಲೆಗೆ ಹೋಗಿದಾಗ ಕೂಡ ಅವನ ಮನಸ್ಸಲ್ಲಿರೋ ರಾಕ್ಷಸತ್ವ ಆ ಪಾರಿವಾಳನ ಹಿಡಿಬೇಕು ಅನ್ನೋ ಒಂದು ಇದು ತೋರಿಸುತ್ತೆ. ಬಟ್ ಆಗ ಹಿಡ್ದಿರೋ ಪಾರಿವಾಳ ಅವನಿಗೊಂದು ಒಳ್ಳೆ ಬುದ್ಧಿ ಕಲಿಸುತ್ತೆ. ಅದೇ ಪಾರಿವಾಳದ ತ್ಯಾಗ ಕತೆ. ಇದು ಈ ಚಿನ್ನದ ಮುಂಗುಸಿಗೆ ಬರೋ ಕತೆ. ಒಂದು ಗಣೇಶ ಕತೆ. ಈ ಗಣೇಶ ಕತೆ ಯೂಶಲಿ ನಮಗೆ ಎಲ್ರಿಗೂ ಗೊತ್ತು. ಗಣಪತಿಗೆ ಆನೆ ಮುಖ ಹೇಗೆ ಬಂತು, ಅದಕ್ಕೊಂದು ಕತೆ ಇದೆ. ಪಾರ್ವತಿ ಅವಳಿಗೆ ಮಣ್ಣಿನ ಮೂರ್ತಿ ಮಾಡಿರ್ತಾಳೆ, ಆವಾಗ ಶಿವ ಬರ್ತಾನೆ, ಶಿವನ ತಡಿತಾನೆ, ಆವಾಗ ಶಿವ ಅವನ ತಲೆ ಕಡಿತಾನೆ, ಆವಾಗ ಆನೆದು ಗಣಗಳಿಗೆ ಹೇಳಿ ಆನೆ ಮುಖನ ತಂದು ಅದಕ್ಕೆ ಜಾಯಿನ್ ಮಾಡ್ತಾನೆ ಅಂತ. ಬಟ್ ಇಲ್ಲಿ ಅದನ್ನು ಬೇರೆ ರೀತಿಯೇ ತೋರಿಸ್ಕೊಟ್ಟಿದ್ದಾರೆ. ಅದೇ ಆನೆ ಮುಖ ಹೇಗೆ ಬಂತು ಅನ್ನೋದನ್ನು ನಾವು ಬೇರೆ ಬೇರೆ ಚಿತ್ರಗಳ ಮುಖಾಂತರ ಇನ್ನೊಂದು ಸ್ವಲ್ಪ ಎಲಾಬ್ರೇಟ್ ಆಗಿ ಸ್ವಲ್ಪ ಇನ್ನೂ ಬೇರೆ ಬೇರೆ ಸ್ಟೋರಿನ ಆ್ಯಡ್ ಮಾಡಿ ಇದರಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಮಕ್ಕಳಿಗೆ ಕತೆ ಹೇಳಲಿಕ್ಕೆ ತುಂಬ ಚೆನ್ನಾಗಿದೆ. ಇದೆರಡು ಕೂಡ ನಮಗೆ ಅಂಥ ಕಾಸ್ಟ್ಲಿ ಅನಿಸಲ್ಲ. ಚಿನ್ನದ ಮುಂಗುಸಿ ಬಂದು 80 ರೂಪಾಯಿ ಪ್ರೈಸು, ಗಣೇಶ ಬಂದು 70 ರೂಪಾಯಿ ಪ್ರೈಸು. ಇದು ಈ ಪ್ರೈಸಲ್ಲೇ 100 ಒಳಗಡೆನೆ ನಮಗೆ ಸಿಗುವಂಥ ಪುಸ್ತಕಗಳು. ನಾನಂತೂ ಇನ್ಮೇಲೆ ನನ್ನ ಬುಕ್ಸ್ ತೊಗೊಳ್ಳುವಾಗೆಲ್ಲ ನನ್ನ ಮಗಂಗೆ ಒಂದು ಬುಕ್ಸ್ ತೊಗೊಳ್ಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ಇನ್ನೂ ತುಂಬ ಅಮರಕಥಾ ಚಿತ್ರಗಳು ತೊಗೊಳ್ತಾ ಇರ್ತೀನಿ, ಇದ್ರ ಜೊತೆ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ ಹೇಗಿತ್ತು ಅಂತ. ಎಲ್ಲ ರಿವ್ಯೂ ಕೂಡ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀನಿ. ಈ ರಿವ್ಯೂ ಹೇಗಿತ್ತು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.